ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗೇ ಇದ್ದೀನಿ. Welcome to Sharmilaraju vlogs. Andaman ಟೂರ್ದು part 1, part 2 ಅಲ್ಲಿ ಇದೆಲ್ಲ ನಾನು ತೋರಿಸಿದ್ದೆ. ನಾವು ಅಂಡಮಾನ್ಗೆ ಯಾವತ್ತು ಹೋದ್ವಿ, ಫಸ್ಟ್ ಡೇ, ಸೆಕೆಂಡ್ ಡೇ ಅಂತ ನಾನು ವಿಡಿಯೋ ಮಾಡಿದ್ದೆ. ಇದು ಪೋರ್ಟ್ ಬ್ಲೇರ್ ಬಗ್ಗೆನೂ ತುಂಬಾ ವಿವರವಾಗಿ ಹೇಳಿದ್ದೀನಿ ಪಾರ್ಟ್ 1. ಇದು ಸೆಲ್ಯುಲರ್ ಜೈಲ್ ಬಗ್ಗೆ ಪಾರ್ಟ್ 1, ಪಾರ್ಟ್ 2 ಅಲ್ಲೆಲ್ಲ ಹೇಳಿದ್ದೀನಿ. ಇದು ಕಾಲಪತ್ತರ್ ಬೀಚು ಮತ್ತು ರಾಧಾನಗರ್ ಬೀಚು, ಇದ್ರ ಬಗ್ಗೆ ಕೂಡ ಪಾರ್ಟ್ 2 ಅಲ್ಲಿ ಹೇಳಿದ್ದೆ, ಎಷ್ಟು ಚೆನ್ನಾಗಿತ್ತು ಅಲ್ಲೆಲ್ಲ ಹೋದಾಗ ಅಂತ. ನೆಕ್ಸ್ಟು ಇದು ನಮ್ಮ ರೆಸಾರ್ಟಿಗೆ ವಾಕೇಬಲ್ ಡಿಸ್ಟೆನ್ಸಲ್ಲಿರ್ತಕ್ಕಂಥ ಪ್ರೈವೇಟ್ ಬೀಚು, ಅದ್ರ ಬಗ್ಗೆನೂ ವಿಡಿಯೋ ನಾನು ಮಾಡಿದ್ದೆ. ನೆಕ್ಸ್ಟು ಅಲ್ಲಿಂದ ಬಂದುಬಿಟ್ಟು ತಿಂಡಿ ತಿಂದುಬಿಟ್ಟು ಹೊರಟ್ವಿ. ಇದು ಅಲ್ಲಿ ಸುದೀಪನ್ ಸಾಂಗ್ ಹಾಕಿದ್ರು, ಅದಕ್ಕೆ ನಮಗೆ ಸಖತ್ತು ಖುಷಿಯಾಗಿತ್ತು. ಇದು ಮೂರನೇ ದಿನ. ಇವತ್ತು ನಾವು ಎಲಿಫೆಂಟ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಹತ್ತತ್ತು ಜನನೇ. ಅಲ್ಲಿ ನಾವು ಸಬ್ಮೆರಿನು ಅದು ಇದು ಎಲ್ಲ ಗೇಮ್ಸ್ ಎಲ್ಲ ಇರುತ್ತೆ. ನಾವು ಸ್ಕೂಬಾ ಡೈವ್ ಮಾಡಲಿಲ್ಲ ಯಾರು, ಹಾಗಾಗಿ ಸಬ್ಮೆರಿನ್ಗೆ ಹೋಗಿದ್ವಿ. ಸಬ್ಮೆರಿನ್ ಅಂತೂ ನಾವು ಸ್ಕೂಬಾ ಡೈವ್ ಮಾಡಲಿಲ್ಲ ಅಂದರೆ ಸಬ್ಮೆರಿನ್ ಹೋಗಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಎಲ್ಲ ಡಿಫ್ರೆಂಟ್ ಫಿಶ್ಶು, ಕೋರಲ್ಲು ಎಲ್ಲನೂ ಕಾಣುತ್ತೆ. ಒಂದು ಜಗತ್ತು ಅದು, ನಾವೆಲ್ಲೋ ಬೇರೆ ಕಡೆನೇ ಬಂದುಬಿಟ್ಟಿದ್ದೀವಿ ಅನ್ನೋ ಥರ ಆಗುತ್ತೆ ಸಬ್ಮೆರಿನಲ್ಲಿ ಕೂತಾಗ. ಕೆಳಗಡೆ ಎಲ್ಲ ಹೇಗಿರುತ್ತೆ ನೆಲ ಸಮುದ್ರದ್ದು, ತುಂಬಾ ಚೆನ್ನಾಗಿರುತ್ತೆ. ಅದಂತೂ ಅಷ್ಟು ಇಷ್ಟು ಖುಷಿಯಾಗಲ್ಲ, ತುಂಬ ಕ್ಲಿಯರ್ ವಾಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮ್ಯಾಗ್ನಿಫೈಡ್ ಗ್ಲಾಸ್ ಆಗಿರೋದ್ರಿಂದ ಸ್ವಲ್ಪ ಬ್ಲರ್ ಕಾಣುತ್ತೆ, ಬಟ್ಟು ವಿಡಿಯೋದಲ್ಲಿ ಬ್ಲರ್ ಕಾಣುತ್ತೆ, ಬಟ್ ನಿಜವಾಗ್ಲೂ ನಮಗೆ ಕೂತಿರೋರಿಗೆ ತುಂಬ ಖುಷಿ ಆಗುತ್ತೆ. ಇದು ಅಲ್ಲಿಂದ ಮೇಲೆ ಬಂದಮೇಲೆ ನಾವು ಗೇಮ್ಸ್ಗಳಿಗೆ ಎಲ್ಲ ಟಿಕೆಟ್ ತೊಗೊಂಡಿದ್ವಿ. ಮಕ್ಕಳು ಪ್ಯಾರಾಚೂಟು, ಆಮೇಲೆ ಇದು ಜೆಟ್ ಅಂತೇನೋ, ಜೆಟ್ ಜೆರ್ಸಿ ಏನೋ ಹೇಳ್ತಾರೆ, ಇದರಲ್ಲಿ ಎಲ್ಲ ಆಟ ಆಡಿದರು. ಇದಕ್ಕೂ ಕೂಡ ಫೋಟೋ ವೀಡಿಯೋಕ್ಕೆಲ್ಲ ಸಪ್ರೇಟು ಫೀಸ್ ಮಾಡಿರ್ತಾರೆ ಅಲ್ಲಿ. ನಮಗೆ ಫೋಟೋ ವೀಡಿಯೋ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ವಿ. ಸೊ ಅದಕ್ಕೆಲ್ಲ ಸಪ್ರೇಟ್ ಚಾರ್ಜಸ್ ಇರುತ್ತೆ, 200, 150 ಥರ ತಗೊಳ್ತಾರೆ. ಗೇಮ್ಸ್ ತುಂಬ ಚೆನ್ನಾಗಿತ್ತು. ಸಖತ್ ಖುಷಿನೂ ಆಗುತ್ತೆ, ಭಯನೂ ಆಗುತ್ತೆ, ಚೆನ್ನಾಗಿತ್ತು. ನೋಡಿ ಯಾವ ಥರ ಇದೆ ಅಂತ ಎಲ್ಲ. ಇದು ಒಂದೇ ಅಲ್ಲ, ತುಂಬ ಡಿಫ್ರೆಂಟಲ್ಲಿ ವಾಟರ್ ಗೇಮ್ಸ್ ಇತ್ತು. ವಿಡಿಯೋ ನಾವು ಮಾಡೋಕ್ಕಾಗಲಿಲ್ಲ. ಅಲ್ಲಿ ನೋಡೋದೇ ತುಂಬ ಇರುತ್ತೆ, ತುಂಬ ಖುಷಿ ಆಗ್ತಿರುತ್ತೆ. ಮೊಬೈಲ್ ತೆಗೆದು ನಮಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಏಕೆಂದರೆ ಎಲ್ಲ ಕಡೆ ನೀರು. ಮೊಬೈಲ್ ಒಂದು ವೇಳೆ ಬಿದ್ದುಬಿಟ್ರೆ ಅಂತ ನಮಗೆ ಸಿಗೋದಿಲ್ಲ, ಬಿದ್ದುಬಿಟ್ರೆ ಕಷ್ಟ ಆಗುತ್ತಲ್ಲ ಮೊಬೈಲು ಅಂತ ಹೇಳ್ಬಿಟ್ಟು ನಾವು ಮೊಬೈಲು ಜಾಸ್ತಿ ವಿಡಿಯೋ ಶೂಟ್ ಮಾಡೋಕ್ಕೆ ತೆಗಿತಾ ಇರಲಿಲ್ಲ ಆಚೆಗೆ. ಸೊ ನಮಗೆ ಇವರು ಕ್ಯಾಮ್ರಾಮೆನ್ಗಳೇ ತಕ್ಕೊಟ್ಟಿದ್ದು, ಅವರಿಗೆ ಇಷ್ಟು ಅಂತ ಫೀಸ್ ಇರುತ್ತೆ ಆ ಥರ.
ಚೆನ್ನಾಗಿತ್ತು ಈ ಎಲಿಫೆಂಟ್ ಬೀಚಲ್ಲಿ. ಎಲ್ಲ ವಾಟ್ರದ್ದು ಗೇಮ್ಸು, ಯಾರು ಬೀಚಲ್ಲಿ ಆಟ ಆಡೋಂಗಿಲ್ಲ, ಎಲ್ಲ ಈ ಥರ ಗೇಮ್ಸು, ವಾಟರ್ ಗೇಮ್ಸು, ಬಲೂನಲ್ಲಿ ಆಟ ಆಡೋದು ಈ ಥರ ಎಲ್ಲ ಇತ್ತು. ಮತ್ತು ಇದು ಪ್ಯಾರಾಚೂಟು ರೈಡಿಂಗ್ ಇತ್ತು, ಚೆನ್ನಾಗಿತ್ತು. ಇದು ನಮ್ಮ ಮನೆಯವರು ಮತ್ತು ಮಕ್ಕಳು ಆಟ ಆಡಿದರು ಇದರಲ್ಲಿ, ಪ್ಯಾರಾಚೂಟ್ ರೈಡಿಂಗ್ ಹೋಗಿದ್ರು, ಚೆನ್ನಾಗಿತ್ತು. ನಾನು ಹೋಗಲಿಲ್ಲ, ಯಾವುದು ಗೇಮ್ಸ್ ಆಡಲಿಲ್ಲ. ಸಬ್ಮೆರಿನ್ಗೊಂದು ಹೋಗಿದ್ದೆ, ಎಲ್ಲ ಕೋರಲ್ಲು ಎಲ್ಲ ನೋಡ್ಬೋದಲ್ಲ ಅಂತ. ಸಬ್ಮೆರಿನ್ ಮಾತ್ರ ನಂಗೆ ಅಷ್ಟು ಇಷ್ಟು ಖುಷಿ ಕೊಡಲಿಲ್ಲ. ಅದನ್ನು ಮಾತ್ರ ಯಾರೂ ಮಿಸ್ ಮಾಡ್ಕೋಬಾರ್ದು ಅಂಡಮಾನ್ಗೆ ಹೋದರೆ, ಯಾಕಂದರೆ ಕೋರಲ್ಲು ಡಿಫ್ರೆಂಟು, ಆಮೆ, ಫಿಶ್ಶು ಎಲ್ಲ ನೋಡ್ಬೋದು. ಅವತ್ತು ಅಲ್ಲಿಂದ ಬಂದಮೇಲೆ ನಾವು ಸೆಲ್ಯುಲರ್ ಜೈಲ್ದು ಲೈಟ್ ಆ್ಯಂಡ್ ಶೋ ಪ್ರೋಗ್ರಾಮ್ ನಮಗೆ ಫಸ್ಟ್ ಡೇ ನಮಗೆ ಮಿಸ್ ಆಗಿತ್ತು, ಅಲ್ಲೇನೋ ಸ್ಕ್ರೀನ್ದು ಪ್ರಾಬ್ಲಮ್ ಆಗಿದೆ ಅಂತೇಳ್ಬಿಟ್ಟು. ಸೊ ಫೋರ್ತ್ ಡೇ ನಮಗೆ ಎಲಿಫೆಂಟಾ ಬೀಚಿಂದ ಬಂದಮೇಲೆ ಕರ್ಕೊಂಡೋಗಿದ್ರು. ಪೋರ್ಟ್ ಬ್ಲೇರಲ್ಲೇ ಇರೋದಿದು. ಸೊ ಸೆಲ್ಯುಲರ್ ಜೈಲಲ್ಲೇ ಅಲ್ಲೇ ಇದು ಲೈಟ್ ಆ್ಯಂಡ್ ಶೋ ಇರುತ್ತೆ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಇದಕ್ಕೆ ಹೋದ್ವಿ, ಎಲಿಫೆಂಟ್ ಕೇವ್ಸ್ಗೆ. ಇದು ಫೋರ್ತ್ ಡೇ. ಇದು ಜಿರಕ್ತಂಗ್ ಅಂತ. ಇಲ್ಲಿಂದ ನೆಕ್ಸ್ಟು ವೀಡಿಯೋ ಮಾಡೋಂಗಿಲ್ಲ. ಇದು ಅರ್ಲಿ ಮಾರ್ನಿಂಗ್ ನಾವು 3:30ಗೆ ಬಿಟ್ಟಿದ್ದು. ಇದು ಒಂದು ಸುಮಾರು ಒಂದು 6 ಗಂಟೆ ಅಥವಾ 5, 5:30 ಇರಬೇಕಿಲ್ಲಿ. ಜಿರಕ್ತಂಗಲ್ಲಿ ಬಂದಾಗ 5:30, 5 ಗಂಟೆಗೆ ಇಷ್ಟೆಲ್ಲ ಬೆಳಕಿತ್ತು ಆಲ್ರೆಡಿ. 3:30ಗೆ ಬಿಟ್ಟಿದ್ವಿ ನಾವು ಮಾರ್ನಿಂಗು. ಇಲ್ಲಿ ಬಂದಾಗ ಒಂದು 5:30 ಇರ್ಬೋದು, ಅಷ್ಟು ಬೆಳಕಿದೆ. ತುಂಬ ಕಾಡು ಕಾಡು, ದಟ್ಟವಾದ ಅರಣ್ಯ ನೋಡಬೇಕಂದ್ರೆ ಅಂಡಮಾನಲ್ಲಿದೆ. ಅಲ್ಲಿಂದ ನಾವು ಬೋಟಲ್ಲಿ ಹತ್ತತ್ತು ಜನ ಮಾತ್ರ ಕರ್ಕೊಂಡು ಹೋಗ್ತಾರೆ. ಬೋಟಲ್ಲಿ ನಮ್ಮ ಜೊತೆಗಿರೋರು ಇದು ವಿಡಿಯೋ ಮಾಡಿರೋದು. ನಮಗೆ ಬೋಟಲ್ಲಿ ಎಲ್ಲೂ ಕೂಡ ನಾವು ಮೊಬೈಲ್ ಆಚೆ ತೆಗಿಲಿಲ್ಲ, ಹೆದರ್ಕೊಂಡು ಎಲ್ಲಿ ವಿಡಿಯೋ ಮಾಡುವಾಗ ಬಿದ್ದುಬಿಡುತ್ತೋ, ಗಾಳಿನೂ ಹಂಗೆ ಇರುತ್ತೆ, ಭಯ ಆಗ್ತಾಯಿತ್ತು. ಅಲ್ಲಿಂದ ಹತ್ತತ್ತು ಜನ ಬೋಟಲ್ಲಿ ಎಲಿಫೆಂಟ್ ಕೇವ್ಸಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಆಚೆ ಈಚೆಗೆಲ್ಲ ದಡದ ಹತ್ರ ಎಲ್ಲ ಮ್ಯಾಂಗ್ರೋ ಟ್ರೀಸ್ ಅಂತ ಇರುತ್ತೆ. ಅದ್ರದ್ದು ಬೇರುಗಳು ನೋಡೋಕ್ಕೆ ಒಂದು ವಿಚಿತ್ರವಾಗಿರುತ್ತೆ. ಅದು ಯಾರು ನೋಡ್ತಾರೋ ಅವ್ರಿಗೆ ಮಾತ್ರ ಅದ್ರದ್ದು ಇದು ಗೊತ್ತು, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡೋದು ಮಿಸ್ ಆಗಿದೆ. ಆ ಮ್ಯಾಂಗ್ರೋ ಟ್ರೀಸ್ದು ಅದೆಲ್ಲ ಸಮುದ್ರದ ಪಕ್ಕ ಪಕ್ಕನೇ ಬೆಳೆದಿದೆ ಅಲ್ಲ, ಅದು ವಿಶೇಷವಾದ ಮರ. ಅದು ತುಂಬ ಬೇರುಗಳೆಲ್ಲ ಮೇಲ್ಮೇಲೆನೆ ಬಂದಿರುತ್ತೆ. ಬಿಸಿಲಿಗೋಸ್ಕರ ಅದು ವಾಟ್ರಲ್ಲಿ ತುಂಬ ಇದಾಗ್ಬಿಡುತ್ತೆ ಅಂತ ಅದು ಸೃಷ್ಟಿಯ ನಿಯಮ, ಆ ಥರ ಬೆಳೆದಿದೆ ಅಲ್ಲೆಲ್ಲ ಮರಗಳು ತುಂಬಾ ಡಿಫ್ರೆಂಟಾಗೆ. ಈ ಥರ ಬೋಟಿಂಗಲ್ಲಿ ಹತ್ತತ್ತು ಜನ ಕರ್ಕೊಂಡ್ಬಿಟ್ಟು ಎಲಿಫೆಂಟ್ ಕೇವ್ಸಿಗೆ ಕರ್ಕೊಂಡೋಗ್ತಾರೆ. ಅದು ಫಸ್ಟ್ ಈ ಥರ ಒಂದು ಚಿಕ್ಕ ಹಡಗಲ್ಲಿ ಕರ್ಕೊಂಡು ಹೋಗ್ತಾರೆ. ಚಿಕ್ಕ ಹಡಗಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಆ ಬೋಟಲ್ಲಿ ಹೋಗಬೇಕು ನಾವು ಎಲಿಫೆಂಟ್ ಕೇವ್ಸ್.
ಇದರಿಂದ ಹಡಗ್ನಿಂದ ನಾವು ಈ ಬೋಟಲ್ಲಿ ಹೋಗಬೇಕು. ಒಂದು 40 ಮಿನಿಟ್ಸ್ ಜರ್ನಿ ಇರುತ್ತೆ ಬೋಟಲ್ಲಿ. 40 ಮಿನಿಟ್ಸ್, 45, 50 ಮಿನಿಟ್ಸು ಕೂಡ ಆಗುತ್ತೆ. ಫುಲ್ಲು ಭಯ ಅಂದರೆ ಭಯ, ಸಮುದ್ರದಲ್ಲಿ ಹೋಗ್ತಾ ಇರ್ತೀವಿ. ಇದು ಮ್ಯಾಂಗ್ರೋವ್ ಟ್ರೀಸ್ ಹಿಂದ್ಗಡೆ ಎಲ್ಲ ಕಾಣುತ್ತೆ ನೋಡಿ, ಅದ್ರದ್ದೆಲ್ಲ ರೂಟ್ಸ್ ಎಲ್ಲ ಹೇಗೆ ಮೇಲೆ ಬಂದ್ಬಿಟ್ಟಿರುತ್ತೆ ಅಂತ. ಇದು ಎಲಿಫೆಂಟ್ ಕೇವ್ಸು. ಒಂದು 3 ಕಿಲೋಮೀಟ್ರ್ ನಡಿಬೇಕು ನಾವು ಅಲ್ಲಿಂದ, ಆ ಬೋಟಿಂದ ಬಂದಮೇಲೆ 3 ಕಿಲೋಮೀಟ್ರ್ ನಡಿಬೇಕು. ದಟ್ಟ ಅರಣ್ಯ, ನಡುವೆ ಎಲ್ಲ ಕಾಲ್ದಾರಿ ಇದೆ. ತುಂಬ ನಡೆಯೋದು ಅಂದರೆ ಫೋರ್ತ್ ಡೇನೆ ಇದು. ಫುಲ್ಲು ಸುಸ್ತಾಗೋಗುತ್ತೆ ಮಾತ್ರ. ಅರಣ್ಯದಲ್ಲೇ ನಡೀತಾ ಇರ್ತೀವಿ. ಇದು ಕೇವ್, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಫಸ್ಟ್ ಫಸ್ಟ್ ಕೇವ್ ಅಂತ ನೋಡೋದು ಸಖತ್ತಾಗಿ ಖುಷಿ ಕೊಡುತ್ತೆ. ಇದು ಎಲ್ಲ ಮಳೆಯಿಂದ ಆಗಿರುವಂಥದ್ದು. ಮತ್ತು ಇದು ಎಂಥದ್ದು ಲೈಮ್ ಸ್ಟೋನ್ ಕೇವ್ ಅಂತಲೂ ಹೇಳ್ತಾರೆ, ಲೈಮ್ ಸ್ಟೋನ್ ಅಂತ ಹೇಳ್ತಾರೆ ಇದಕ್ಕೆ. ಫುಲ್ಲು ಶೈನಿಂಗ್ ಇರುತ್ತೆ ಒಳಗಡೆ. ಎಲ್ಲಿ ಸಣ್ಣ ರೈಸ್ ಬಂದಿರುತ್ತೋ ಅಲ್ಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಮುಟ್ಟಿರೋ ಹತ್ರ ಎಲ್ಲ. ಇಲ್ಲಾಂದರೆ ಫುಲ್ಲು ಮಾರ್ಬಲ್ ಕಲ್ ಥರ ಫುಲ್ ವೈಟ್ ವೈಟ್ ಆಗಿದೆ ಒಳಗಡೆ. ಈ ಥರ ಸೂರ್ಯನ ಬಿಸಿಲು ಎಲ್ಲಿ ಬರುತ್ತೋ ಅಲ್ಲಷ್ಟೇ ಒಳಗಡೆ ಕಪ್ಪು ಕಪ್ಪುಗಿದೆ. ಕೇವ್ ಅಂತೂ ತುಂಬಾ ಅಮೇಝಿಂಗ್ ಅದು. ಸೃಷ್ಟಿ ನಿಯಮ ಹೆಂಗಿದೆ ಅಂದರೆ ಇದು ಒಂಥರ ನಮಗೆ ಅಂಡಮಾನ್ ಟೂರು ಅಡ್ವೆಂಚರ್ ಟೂರ್ ಥರ ಆಗಿತ್ತು. ನಿಜವಾಗ್ಲೂ ಟೂರ್ ಅಂದರೆ ಟೂರ್ ಥರ ಇರಲಿಲ್ಲ, ಫುಲ್ ಅಡ್ವೆಂಚರ್ ಟೂರು. ಸಮುದ್ರದ ಮೇಲೆ ನಾವು ಬೋಟಲ್ಲೆಲ್ಲ ಹೋಗುವಾಗ ತುಂಬ ಭಯ ಅಂದರೆ ಅಷ್ಟಿಷ್ಟು ಭಯ ಆಗ್ತಿರ್ಲಿಲ್ಲ. ಈ ಕಾಡಲ್ಲೂ ಅಷ್ಟೇ ತುಂಬ ವಿಷ ಸರ್ಪಗಳೆಲ್ಲ ಇದ್ದಾವೆ. ಅಂಡಮಾನ್ ಕಾಡಲ್ಲಿ ವಿಷ ಸರ್ಪಗಳು ಅವೆಲ್ಲ ಜಾಸ್ತಿ ಇದ್ದಾವೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ಜನಗಳು ಬದುಕಿರೋದೇ ನನಗೆ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಒಂಥರ ಕ್ಲೈಮೇಟು, ಹೆವಿ ಬಿಸಿಲು, ತುಂಬ ಮಳೆ ಬರುತ್ತೆ, ಉಪ್ಪಿನ ಅಂಶ ಜಾಸ್ತಿ ಇದೆ. ಇಲ್ಲೆಲ್ಲ ಜನ ಬದುಕಿದಾರಲ್ಲ, ನಂಗೆ ಅದೇ ಸೋಜಿಗ ಆಗುತ್ತೆ ಒಂಥರ ನೋಡಿದರೆ. ಮತ್ತು 3 ಕಿಲೋಮೀಟ್ರ್ ವಾಪಸ್ ನಡ್ಕೊಂಡು ನಾವು ಬೋಟಲ್ಲಿ ಬರಬೇಕು. ಈ ಬೋಟಲ್ಲಿ ಬಂದಮೇಲೆ ಮತ್ತೆ ಇನ್ನೊಂದು ಚಿಕ್ಕ ಹಡಗಲ್ಲಿ ಬರಬೇಕು. ಬೋಟಿಂದ ಬಂದಮೇಲೆ ಚಿಕ್ಕ ಹಡಗಲ್ಲಿ ಬಂದುಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ನಾವು ಮತ್ತೆ ನಮ್ಮ ಲಾಡ್ಜಲ್ಲಿರುತ್ತಲ್ಲ ಅಲ್ಲಿಗೆ ಬರಬೇಕು. ಇದು ಎಲಿಫೆಂಟ್ ಕೇವ್ಸ್, ಇದು ಬರಕ್ತಂಗಲ್ಲಿದೆ. ಬರಕ್ತಂಗ್ ದ್ವೀಪ, ಬರಕ್ತಂಗ್ ಐಲ್ಯಾಂಡ್ ಇದು. ಇಲ್ಲಿಂದ ನಾವು ಮತ್ತೆ ಪೋರ್ಟ್ ಬ್ಲೇರಿಗೆ ಬರ್ತೀವಿ. ಇದು ಫಿಫ್ತ್ ಡೇ. ಫಿಫ್ತ್ ಡೇ ನಾವು ಅಂಡಮಾನ್ ಬಿಡೋ ದಿನ. ಅಲ್ಲಿ ಲಾಡ್ಜಲ್ಲಿ ಇದನ್ನು ಮ್ಯಾಪ್ ಹಾಕಿದ್ರು, ನಾವೆಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ನೋಡ್ತಾ ಇದ್ದೆ. ನೋಡಿ, ಪೋರ್ಟ್ ಬ್ಲೇರಿಂದ ಹ್ಯಾವ್ಲಾಕ್ ಬೀಚಿಗೆ ಹೋಗಿದ್ವಿ, ಮತ್ತು ಭರತಂಗಿಗೆ ಹೋಗಿದ್ವಿ. ಭರತಂಗಲ್ಲಿ ಅಲ್ಲೆಲ್ಲ ವಾಟರ್ ಗೇಮ್ಸ್ ಅದೆಲ್ಲ ಆಟ ಆಡೋಕ್ಕೆ ಹೋಗಿದ್ವಿ, ಅದೆಲ್ಲ ನೋಡಿದ್ವಿ. 3 ಬೀಚ್ ಕಡೆ ನಾವು ಹೋಗಿದ್ದು. ಸೊ ಫಿಫ್ತ್ ಡೇ ನಾವು ಬರೋ ದಿನ ಇದು. ಮಾರ್ನಿಂಗ್ ಒಂದು 9 ಓ ಕ್ಲಾಕ್ ಹಂಗೆ ಎಲ್ಲ ನಮ್ಮನ್ನು ಮ್ಯೂಸಿಯಮ್ಮಿಗೆ ಕರ್ಕೊಂಡು ಹೋದರು.
ಮ್ಯೂಸಿಯಂ ಇದು. ಎಲ್ಲ ಅಲ್ಲೆಲ್ಲ ಕಾಡು ಜನರಿದ್ದಾರಲ್ಲ, ಅಂಡಮಾನು ಮತ್ತು ನಿಕೋಬಾರಿಯನ್ಸ್ ಅಂತ ಕಾಡು ಜನರಿದ್ದಾರೆ, ಅವ್ರದ್ದು ಇದನ್ನು ಹಾಕಿದ್ರು, ಮೂರ್ತಿಗಳೆಲ್ಲ ಮಾಡಿಟ್ಟಿದ್ದಾರೆ. ಇವು ಅಂಡಮಾನಲ್ಲಿ ಇರ್ತಕ್ಕಂಥ ಈ ಜಲಚರಗಳು ಎಲ್ಲ ಎಷ್ಟು ಡಿಫ್ರೆಂಟ್ ಆಗಿದ್ದಾವೆ ಅವನ್ನೆಲ್ಲ ಮ್ಯೂಸಿಯಮಲ್ಲಿ ಇಟ್ಟಿದ್ರು. ಮ್ಯೂಸಿಯಂ ತುಂಬಾ ಚೆನ್ನಾಗಿತ್ತು, ನೋಡಿ ಆಶ್ಚರ್ಯ ಆಗ್ತಾಯಿತ್ತು. ಆಮೇಲೆ ಎಂತೆಂಥ ಸ್ಟೋನ್ಸು, ನಾವು ಸಬ್ಮೆರಿನಲ್ಲಿ ಹೋದಾಗ ಏನೇನು ಸ್ಟೋನ್ಸು, ಕೋರಲ್ಸು ಇವೆಲ್ಲ ನಾವು ಸಬ್ಮೆರಿನಲ್ಲಿ ಹೋದಾಗ ಎಲ್ಲ ಕಾಣುತ್ತೆ. ಸಖತ್ತು ಖುಷಿಯಾಗದ ಸಬ್ಮೆರಿನು. ಇದೆಲ್ಲನೂ ನಾವು ವಾಟ್ರಲ್ಲಿ ನೋಡಿರ್ತೀವಿ. ಮತ್ತು ಅಲ್ಲಿ ನೋಡಿಬಿಟ್ಟು ನಾವು ಇಲ್ಲಿ ಮ್ಯೂಸಿಯಮಲ್ಲಿ ನೋಡೋದ್ರಿಂದ ಇದೆಲ್ಲ ನೋಡಿದ್ವಲ್ಲ ಅಂತ ತುಂಬ ಖುಷಿಯಾಗುತ್ತೆ. ಇದು ವೈಟ್ ಕೋರಲ್ಲು. ನಾವು ಯೂಸ್ವಲಿ ಕೋರಲ್ ಅಂದರೆ ಕೆಂಪುದು ಹವಳ ನೋಡಿರ್ತೀವಿ, ಇಲ್ಲಿ ವೈಟು ಮತ್ತು ನೀಲಿ ಕೋರಲೆಲ್ಲ ನೋಡ್ಬೋದು. ಸಬ್ಮೆರಿನಲ್ಲಿ ಹೋದಾಗಲೂ ಕೂಡ ನಾವು ಕೋರಲೆಲ್ಲನೂ ಡೈರೆಕ್ಟಾಗೇ ನೋಡ್ತೀವಿ. ತುಂಬ ಚೆನ್ನಾಗಿದೆ. ಒಂಥರ ಖುಷಿ ಆಯಿತು. ಒಂಥರ ಜೀವ ಜಗತ್ತೇ ವಿಶೇಷ. ಈ ಜಲಜೀವ ಜಗತ್ತಿದೆಯಲ್ಲ, ಭೂಮಿ ಮೇಲೆ ಇರೋದಕ್ಕಿಂತ ಜಾಸ್ತಿ ವಿಶೇಷತೆ ಇರೋದು ಸಮುದ್ರದಲ್ಲಿ. ಅದನ್ನು ನಾವು ಜಾಸ್ತಿ ಇನ್ನೂ ಸ್ಟಡಿ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾರೆ, ಅಷ್ಟುಕೊಂಡು ಇದೆ. ಇದೆಲ್ಲ ಕೋರಲ್, ಇದು ಡಿಫ್ರೆಂಟ್ ಕೋರಲ್. ಇದು ಕಪ್ಪೆ ಚಿಪ್ಪು ನೋಡಿ, ನಾವು ಕಪ್ಪೆ ಚಿಪ್ಪು ಎಷ್ಟು ಚಿಕ್ಕ ಚಿಕ್ಕದು ನೋಡಿರ್ತೀವಲ್ವ ಚಿಪ್ಪು, ಇದು ಎಷ್ಟಿದೆ ಅಂದರೆ 3 ಫೀಟ್ ಅಗಲ ಇದ್ಬಿಟ್ಟು 4 ಫೀಟ್ ಉದ್ದ ಬರುತ್ತೆ, ಅಷ್ಟು ದೊಡ್ಡದು ಕಪ್ಪೆ ಚಿಪ್ಪು. ಈ ಥರ ಎಲ್ಲ ನೋಡಿದ್ವಿ. ಆಮೇಲೆ ಆಮೆ, ಇಲ್ಲಿ ನಾನು ಸಬ್ಮೆರಿನಲ್ಲಿ ಒಂದು ಆಮೆದೊಂದು ಜಾಗಕ್ಕೆ ಕರ್ಕೊಂಡೋಗೋದಲ್ಲ, ಆಮೆನೂ ಕೂಡ ನೋಡಿದ್ವಿ. ಇಲ್ಲಿ ಆಮೆಗಳು ತುಂಬ ದೊಡ್ಡ ದೊಡ್ಡ ಆಮೆಗಳು ಇರೋದಂದರೆ ಅಂಡಮಾನ್ ಬೀಚಲ್ಲಿ. ಅದ್ರದ್ದು ಇದನ್ನಿಟ್ಟಿದ್ದಾರೆ, ಕವಚ ಇರುತ್ತಲ್ಲ ಅದ್ರದ್ದು ಮೇಗ್ಲದ್ದು. ಆಮೇಲೆ ಈ ಮ್ಯೂಸಿಯಮಲ್ಲಿ ಅಂಡಮಾನ್ ನಿಕೋಬರಿಯನ್ಸ್ದು ಹಟ್ಟು ಅವರು ಕಾಡಲ್ಲಿ ಹೇಗೆ ಕಟ್ಕೊತಾರೆ ಅನ್ನೋದನ್ನು ಇಲ್ಲಿ ಎರಡು ಮಾಡಿಟ್ಟಿದ್ದಾರೆ, ಮಾದರಿ ಹೇಗಿರುತ್ತೆ ಅಂತ. ಅದನ್ನು ನೋಡಿದ್ವಿ, ಅಲ್ಲಿ ಫೋಟೋ ತಗೊಂಡ್ವಿ. ನಾವಲ್ಲಿ ನೋಡಿರೋದ್ರಲ್ಲಿ ಒಂದು 5% ನಾವು ಫೋಟೋ ತಗೊಳಕ್ಕಾಗಿಲ್ಲ, ಯಾಕಂದರೆ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಮೊಬೈಲಲ್ಲಿ ನಾವು ಶೂಟ್ ಮಾಡ್ಕೊಳ್ಳೋದು ತುಂಬಾ ಕಡಿಮೆ ಶೂಟ್ ಮಾಡಿರೋದು, ನೋಡೋದು ತುಂಬ ಜಾಸ್ತಿ ಇರುತ್ತೆ, ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಲ್ಲ ಕಡೆ ಸಮುದ್ರದ ಹತ್ರ ಹೋಗೋದ್ರಿಂದ ವೀಡಿಯೋ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಿಲ್ಲ ನಾನು. ಈ ಕಡೆ ನೀರಿಲ್ಲದ ಕಡೆ ಎಲ್ಲ ಮಾಡ್ಕೊಂಡಿದ್ವಿ. ಇದು ವೀರ ಸಾವರ್ಕರ್ ಅವ್ರದ್ದು ವಿಗ್ರಹ, ಪೋರ್ಟ್ ಬ್ಲೇರ್ ಏರ್ಪೋರ್ಟ್ ಇವ್ರ ನೇಮಲ್ಲೇ ಇರೋದು. ಅವ್ರ ಹತ್ರ ಒಂದು ಫೋಟೋ ತಗೊಂಡ್ವಿ. ಇದು ಈಗ ಬೆಂಗಳೂರು ಫ್ಲೈಟ್ನ ಹತ್ತಾ ಇದ್ದೀವಿ ಅಂಡಮಾನಿಂದ. ಇಲ್ಲಿಗೆ ಅಂಡಮಾನ್ ಟೂರು ಮುಗೀತು. Thank you friends, thank you for watching. Bye, take care.